ಜೇನು ಕೃಷಿ, ಜೇನು ಕೃಷಿ ಈಗ ನಾನು ಇದು ಕೊಟ್ಟ ನಂತರ, ಅಂದರೆ ಮೊದಲು ವಿಡಿಯೋ ಮಾಡಿದ್ದೆ. ಹಾಗೆ ಮಾಡಿದ್ದು ಅಂದರೆ ಈ ಪಟ್ಟಿ ಕೊಟ್ಟ ವಿಷಯದಲ್ಲಿ. ಹಾಗೆ ಗಂಡು ನೊಣ ಇದು ಹೊರಗಿನಿಂದ ಬಂದದ್ದು, ಇದರದ್ದಲ್ಲ. ಹಾಗೆ ಅದಕ್ಕೆ ಹೊರಗೆ ಒಳಗೆ ಹೋಗಲಿಕ್ಕೆ ಆಗೋದಿಲ್ಲ. ಮತ್ತು ಒಳಗೆ ಹೋದದ್ದು ಈಗ ಇಲ್ಲಿಂದಲೂ ಹೋಗಿ ಕಷ್ಟದಿಂದ ಹೋಗ್ತಾ ಇದೆ. ಮತ್ತು ಎರಡು ಸೂಪರಲ್ಲಿ ನೋಡುವ, ಸ್ವಲ್ಪ ಟೈಟ್ ಉಂಟು, ಒಂದು ನಿಮಿಷ. ಹಾಗೆ ಎರಡು ಸೂಪರಲ್ಲಿ ನೊಣಗಳು ಒಮ್ಮೆ ಸಹ ನೋಡಿ ಮೇಲೆ ಸಹ ಕಟ್ಟಿದೆ. ಹಾಗೆಯೇ ಇದರಿಂದ ಒಮ್ಮೆಲೂ ನಾನು ರಾಣಿ ಸೆಲ್ ಚೆಕ್ ಮಾಡಲಿಲ್ಲ. ನೊಣಗಳ ಸಂಖ್ಯೆ ಹೀಗೆ ಉಂಟು. ಇದು ಬೆಳಗಿನ ಸಮಯ, ಇಲ್ಲದಿದ್ದರೆ ಇಲ್ಲಿಂದೆಲ್ಲ ಖಾಲಿ ಆಗ್ತದೆ, ಯಾಕೆ ಹೊರಗೆ ಹೋಗಲಿಕ್ಕೆ. ಹಾಗೆ ಜೇನುತುಪ್ಪ ಸಹ ಬೇಕಾದಷ್ಟು ತುಂಬಿಸಿದೆ. ಹಾಗೆ ಇನ್ನು ಅಂದರೆ ಜೇನು ತೆಗೆಯಬೇಕಷ್ಟೇ. ಹಾಗೆ ಬಂದದ್ದು ಅಂದರೆ ಕೆಲವೊಂದು ಈಗ ಇದು ವೀಕಿತ್ತು ನೋಡಿ, ಇದು ನಿನ್ನೆ ಬಂದು ನೋಡಿದೆ. ಅಂದರೆ ಇದು ರಾಣಿ ಪಾಲಾಗಿ ಹೋಗಿದೆ. ಯಾಕೆ ಪಾಲಾಗಿದ್ದು ಹೋಗಿದೆ ಅಂದರೆ ನೋಡಿ, ಇದರ ಅಡಿಯೊಳಗೆ ಈ ರೀತಿ ಇದ್ದ ಕಾರಣ ಅದಕ್ಕೆ ಹೋಗಲಿಕ್ಕೆ, ರಾಣಿಗೆ ಹೋಗಲಿಕ್ಕೆ ಜಾಗ ಸಿಕ್ಕಿದೆ. ಬಾಕಿ ಎಲ್ಲವೂ ಅಂದರೆ ಎಲ್ಲವೂ ಸಕ್ಸಸ್ಸೇ, ಎಲ್ಲದರಲ್ಲೂ ನೊಣ ಬೇಕಾದ. ಇದರಲ್ಲಿ ನೋಡಿ, ಇಲ್ಲಿ ನೊಣಗಳ ಸಂಖ್ಯೆ ಈಗ ಇದರದ್ದು ಇದರ ಅಡಿಯೊಳಗೆ ಇದು ಅಂದರೆ ನಾನು ಚೇಂಜ್ ಮಾಡಲಿಲ್ಲ, ಯಾಕಂದರೆ ತೋರಿಸಲಿಕ್ಕೆ ಬೇಕಾಗಿ. ಈ ರೀತಿ ಇದ್ದರೆ ಅಡಿಯೊಳಗೆ ನೋಡಿ ಇದರದ್ದು ಪಾಲಾಗಿ ಹೋಗಿದೆ. ಇದರಲ್ಲಿ ಪಾಲಾಗಿ ಹೋದ ಕಾರಣ ಏನು ಮುಟ್ಟಲೇ ಇಲ್ಲ. ಅಂದರೆ ಇನ್ನು ಇದನ್ನು ಚೆಕ್ ಮಾಡಿ ನೋಡಬೇಕು ರಾಣಿ ಉಂಟಾ ಇಲ್ವಾ ಅಂತ. ಮತ್ತು ನಮ್ಮ ಗೂಡಲ್ಲಿ ಯಾವಾಗ ಈ ರೀತಿ ನೊಣಗಳು ಹೊರಗೆಲ್ಲ ಕೂತಿದೆ ಅಂದರೆ ಸ್ಟ್ರೆಂತ್ ಇದೆ ಅಂತ ಅರ್ಥ. ಎಲ್ಲ ಗೂಡುಗಳಲ್ಲೂ ನೋಡಿ, ಇದು ಇದುವರೆಗೆ ನಾನು ರಾಣಿ ಸೆಲ್ ಯಾವುದಕ್ಕೂ ಯಾವುದು ಚೆಕ್ ಮಾಡಲಿಲ್ಲ. ಎಲ್ಲ ನೊಣಗಳು ಬೇಕಾದಷ್ಟಿದೆ. ಹಾಗೆಯೇ ಸ್ವಲ್ಪ ಗ್ಯಾಪ್ ಇದ್ದದ್ದು ಪಾಲಾಗಿ ಹೋಗಿದೆ. ಮತ್ತು ಹಾಗೆ ಈ ರೀತಿ ಎಲ್ಲ ಇದೆ. ಇನ್ನು ಜೇನುತುಪ್ಪ ತೆಗೀಬೇಕು. ಹಾಗೆ ನೋಡುವ ಯಾವುದರಲ್ಲೆಲ್ಲ ಏನೆಲ್ಲ ಸಿಗ್ತದೆ ಅಂತ. ಅಂದರೆ ಹೆಚ್ಚಾಗಿ ಗೂಡು ಪಾಲಾಗಿ ಹೋಗಲಿಲ್ಲ ಅಂತ ಅರ್ಥ. ಅದು ಒಂದು ಎರಡು ಗೂಡು ಸ್ವಲ್ಪ ಆಚೆ ಈಚೆ ಆಗಿದೆ. ಇಲ್ಲಿ ಒಂದು 35 ಇದು ಪೆಟ್ಟಿಗೆ ಹತ್ತಿರ ಹತ್ತಿರ ಇದೆ. ಹಾಗೆ ಇದನ್ನು ಸ್ವಲ್ಪ ನೋಡಬೇಕು ಏನಾಗಿದೆ ಅಂತ.